Welcome to my YouTube channel. ಊರಿನ ಜಾತ್ರೆ ಇರುವ ಕಾರಣ ನಾನು ಫ್ರೆಂಡ್ಸನ್ನು ಕರ್ಕೊಂಬಂದಿದ್ದೆ ನಮ್ಮ ಊರಿಗೆ. ಸೊ ಅವ್ರು ಕೇಳ್ತಾಯಿದ್ರು ನನ್ನ ಹತ್ರ, ನಿಮ್ಮ ಊರಿನ ಬಗ್ಗೆ ಏನಾದರೂ ವಿಶೇಷತೆ ಇದ್ದರೆ ನಮ್ಗೆ ಸ್ವಲ್ಪ ಹೇಳು ಅಂತ. ಆಗ ನಂಗೆ ನೆನಪಿಗೆ ಬಂದಿದ್ದು, ಇಲ್ಲೇ ನಮ್ಮ ಊರಿನ ಪಕ್ಕದಲ್ಲಿ ಕಸಮಳಗಿ ಎಂಬ ಗ್ರಾಮದಲ್ಲಿ ಪಾರ್ಶ್ವನಾಥ ವಿಗ್ರಹ ವಿಶೇಷವಾಗಿ ಮೂರ್ತಿ ಇದು ಸಿಕ್ಕಿರುವ ಚರಿತ್ರೆ ಇದೆ. ಇದರ ಬಗ್ಗೆ ಅವರಿಗೆ ಸ್ವಲ್ಪ ತಿಳಿಸಿಕೊಡಲು ಹಾಗೂ ತೋರಿಸಿದವಂತ ಕರ್ಕೊಂಡು ಹೋಗ್ತಾ ಇದ್ದೇನೆ. ಹಾಗೆ ಕೂಡ ನೀವು ಕೂಡ ನೋಡ್ಬೋದು, ನೋಡಿ ಅದರ ಬಗ್ಗೆ ತಿಳಿದುಕೊಳ್ಬೋದು. ಬನ್ನಿ ಫ್ರೆಂಡ್ಸ್, ನೋಡೋಣ.
ಇನ್ನೂ ಕೂಡ ಇಲ್ಲಿ ಕಾಮಗಾರಿ ರಸ್ತೆ ನಡೀತಾ ಇದೆ ಗೆಳೆಯರೆ. ಆದಷ್ಟು ಮಟ್ಟಿಗೆ ಜಲ್ದಿ ಆಗ್ತದೆ ಅಂತ ನಾನು ತಿಳ್ಕೊಂಡೇನಿ. ಸೊ ಇಲ್ಲೇ ಲೆಫ್ಟ್ ತಗೊಂಡು ಬಂದರೆ ಇದೆ ಎಂಟ್ರೆನ್ಸು.
ಹಾಯ್ ಫ್ರೆಂಡ್ಸ್, ನಾವೀಗ ಆಲ್ರೆಡಿ ಬಂದು ಮುಟ್ಟಿದ್ದೇವೆ ಈ ದೇವಸ್ಥಾನದಲ್ಲಿ. ನೋಡಿ ಫ್ರೆಂಡ್ಸ್, ಇದೇ ಮಾನಸ್ತಂಭ ಅಂತ ಹೇಳ್ತಾ ಇದಾರಲ್ಲ, ಇದಕ್ಕೆ ಮಾನಸ್ತಂಭ ಅಂತಾರೆ. ಮೇನ್ ಎಂಟ್ರೆನ್ಸು ನೋಡ್ತಾ ಇರ್ಬೋದು. ಈ ಗುಡಿದ ವಿಶೇಷತೆ ತುಂಬಾನೇ ಇದೆ. ಇದು ಮೇನ್ ಎಂಟ್ರೆನ್ಸ್ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ.
ಈ ಮಾನಸ್ತಂಭನ ಕಟ್ಟಲಿಕ್ಕೆ ಕಸ್ಮಳಿ ಗ್ರಾಮದ ದಾನಿಗಳು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅವರ ಹೆಸರುಗಳು ಕೂಡ ಮೆನ್ಷನ್ ಮಾಡಿದ್ದಾರೆ ನೋಡಿ ಇಲ್ಲಿ. ತುಂಬ ಅದ್ಭುತವಾದ ಕೆತ್ತನೆಯಿಂದ ಮಾಡಿ ಮಾನಸ್ತಂಭವನ್ನು ರೆಡಿ ಮಾಡಿದ್ದಾರೆ.
ಈ ಗುಡಿ ಬಗ್ಗೆ ನಿಮಗೆ ಎಲ್ಲ ವಿವರಣೆ ಕೊಡೋಕ್ಕಿಂತ ಪೆಲ್ಲ ಸದ್ಯಕ್ಕೆ ಈ ವಿಡಿಯೋ ಗುಡಿಯನ್ನು ಸ್ವಲ್ಪ ತೋರಿಸ್ತೇನೆ ನಿಮಗೆ, ಟೆಂಪಲ್ ಹೇಗೆ ಇದೆ ಅಂತ. ಆಮೇಲೆ ಇದ್ರ ಬಗ್ಗೆ ವಿವರಣೆ ಕೊಡ್ತೇನೆ. ಅಂದರೆ ಈ ದೇವಸ್ಥಾನ ಹೇಗೆ ಆಯಿತು, ಈ ದೇವಸ್ಥಾನಕ್ಕೆ ಇದು ಮೂರ್ತಿ ಸಿಗಬೇಕಾದ್ರೆ ಏನೇನು ಹಿಂದಿನ ಇತಿಹಾಸ ಏನಾಗಿತ್ತು, ಏನೇ ಯಾವ ಥರ ಸಿಕ್ಕಿತ್ತು, ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಕೊಡ್ತೇನೆ ವರ್ಣನೆಯಾಗಿ. ಸದ್ಯಕ್ಕೆ ನಿಮಗೆ ಪೂರಾ ಇದು ವಿಡಿಯೋ ಗುಡಿ ಏನಿದೆ ಅಲ್ಲ, ಟೆಂಪಲ್ ಪೂರವನ್ನು ತೋರಿಸ್ತೇನೆ, ನೋಡ್ತಾ ನೋಡ್ಕೋಬೋದು. ಬನ್ನಿ ಫ್ರೆಂಡ್ಸ್, ನೋಡ್ಕೊಳ್ಬೋದು ಗಾಯ್ಸ್ ಹೇಗಿದೆ ಅಂತ ಎಲ್ಲ. ಗುಡಿ ಕೂಡ ತುಂಬಾ ಸೂಕ್ತವಾಗಿ ಕಟ್ಟಿದ್ದಾರೆ ಈ ಗುಡಿಯನ್ನು. ಇದು ಕೂಡ ತುಂಬಾನೇ ಅದೃಷ್ಟವಾದ ಗುಡಿ. ಹಾಗೆ ಕೂಡ ಇಲ್ಲಿ ಒಂದು ಸಣ್ಣ ಟೆಂಪಲ್ ಇದೆ, ಅದರ ಬಗ್ಗೆ ನಿಮಗೆ ಆಮೇಲೆ ವಿವರಣೆ ಕೊಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಇದು ಪೂರಾ ಗುಡಿ ಸರೌಂಡಿಂಗ್ ತೋರಿಸ್ತೀನಿ.
ಟೆಂಪಲ್ ಬ್ಯಾಕ್ ಸೈಡ್ ಇದೆ, ಅಂದರೆ ಗುಡಿ ಹಿಂದು ನೋಡಿ. ಇದು ಜೈನ ಧರ್ಮದ ಧ್ವಜ. ಹಿಂದೂ ಕೂಡ ಸ್ಟ್ರಕ್ಚರ್ ಮಸ್ತ್ ಕಟ್ಟಿದ್ದಾರೆ.
ನೋಡ್ತಾ ಇರ್ಬೋದು, ಮಸ್ತ್ ಇದೆ. ಎಲ್ಲ ಸುತ್ತಮುತ್ತ ಸ್ತಂಭಗಳಿಂದ ಮಾಡಿದ್ದಾರೆ. ಅಲ್ಲಿ ಇನ್ನೂ ವಸತಿ ನಿಲಯಗಳನ್ನು ಕಟ್ತಾ ಇದ್ದಾರೆ. ಅಂದರೆ ಯಾರಾದರೂ ಹೊಸಬರು ಬಂದರೆ ಅಥವಾ ವಿಸಿಟಿಂಗರ್ಸರು ಬಂದರೆ ಅವರಿಗೆ ಇರಲಿಕ್ಕಂತೆ ಮಾಡ್ತಿದ್ದಾರೆ. ಇನ್ನೂ ಜೀರ್ಣೋದ್ಧಾರ ಮಾಡಬೇಕಾಗಿದೆ ಫ್ರೆಂಡ್ಸ್. ಸದ್ಯದಲ್ಲಿ ಮಾಡ್ತಾ ಇದ್ದಾರೆ ಕೂಡ, ಕೆಲಸ ರೆಡಿ ಇದೆ. ಹಾಗೆ ನೋಡ್ತಾ ಇರ್ಬೋದು ಇದೆಲ್ಲ.
ಫ್ರೆಂಡ್ಸ್, ಈಗ ಆಲ್ರೆಡಿ ಈ ಥರದ ಹೊರಗಡೆಯಿಂದೆಲ್ಲ ನೋಡಿದೆ ರೀ ಟೆಂಪಲ್ ಹೇಗಿದೆ ಅಂತ. ಸೊ ಈಗ ಒಳಗೆ ಹೋಗ್ತಾ ಇದ್ದೇನೆ ನಾನು, ನಿಮಗೂ ಕೂಡ ತೋರಿಸ್ತೇನೆ ಏನೇನಿದೆ ಅಂತ. ಬನ್ನಿ ಹೋಗೋಣ. ಫ್ರೆಂಡ್ಸ್, ಇಲ್ಲಿಂದ ನೋಡ್ತಾ ಇರ್ಬೋದಲ್ಲ, ತುಂಬಾ ಸುಂದರವಾದ ಮೂರ್ತಿ ಇದೆ ಶ್ರೀ ಪಾರ್ಶ್ವನಾಥ ದೇವಸ್ಥಾನ. ನೋಡಿ, ಇಲ್ಲಿ ಪಂಚಾಭಿಷೇಕಗಳು ಕೂಡ ನಡೀತಾ ಇರ್ತದೆ. ಟ್ರಸ್ಟ್ ಇದ್ದವರು ಕೂಡ ಕಮಿಟಿ ಮಾಡ್ಬೋದು ಇದರಲ್ಲಿ. ನೋಡಿ, ವಿವರಣೆ ಕೂಡ ಇದೆ. ಸೊ ಗೈಸ್, ಮೇನ್ ಟೆಂಪಲ್ಗಿಂತನೂ ಭೀ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇದೇ ಗುಡಿ ಈಗ ಸದ್ಯಕ್ಕೆ ಇದು ಬಂದಿದೆ, ಏಕೆಂದರೆ ಸ್ವಲ್ಪ ಬಂದಿದ್ದ ಟೈಮಿಂಗ್ ನಮ್ಗೆ ಸ್ವಲ್ಪ ಕಮ್ಮಿ ಇದೆ, ಆದ್ದರಿಂದ ಇಲ್ಲಿ ಸದ್ಯಕ್ಕೆ ಹೀಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಬೋದು. ತುಂಬ ಸುಂದರವಾದ ಮೂರ್ತಿ. ಹಾಗೆ ಇಲ್ಲಿ ನೂರ ಎಂಟು ಪಾರ್ಶ್ವನಾಥ ದೇವಸ್ಥಾನದ ಮೂರ್ತಿ ಬಗ್ಗೆ ವಿಶೇಷತೆಯನ್ನು ಕೊಟ್ಟಿದ್ದಾರೆ, ನೋಡ್ಬೋದು. ತುಂಬಾ ಅದ್ಭುತವಾದ ವಿಗ್ರಹಗಳಿದ್ದಾವೆ. ಎಲ್ಲ ವಿಗ್ರಹಗಳಿಗೂ ಒಂದೊಂದು ವಿಶೇಷತೆ ಇದೆ. ನೋಡ್ತಾ ಇರ್ಬೋದು, ಕಲರ್ನಲ್ಲಿ ಕೂಡ ಡಿಫ್ರೆಂಟ್ ಇದೆ, ಯಾಕೆಂದರೆ ಆ ಮೂರ್ತಿಗಳು ಸಿಕ್ಕಿದ ವಿಶೇಷತೆಯಲ್ಲಿ ಇದೆ ಅಂತ. ಸೊ ಗೈಸ್ ನೋಡ್ಬೋದು, ತುಂಬಾ ವಿಗ್ರಹಗಳಿದ್ದಾವೆ. ಸೊ ಗೈಸ್ ನೋಡಿದ್ರಲ್ಲ, ಈ ವಿಗ್ರಹ ಒಂದು ವಿಶೇಷವಾಗಿದೆ. ಇದು ಮೇನ್ ಗರ್ಭಗುಡಿಯಲ್ಲಿ ಇದೆಯಲ್ಲ ಅದೇ ಥರ ಇದೆ, ನೋಡ್ಕೊಳ್ಬೋದು. ಇದ್ರ ಬಗ್ಗೆ ನಿಮಗೆ ಸ್ವಲ್ಪ
ಈ ವಿಗ್ರಹ ಕ್ರಿಸ್ತಶಕ ಹನ್ನೊಂದನೇ ಶತಮಾನದ ಪಾರ್ಶ್ವನಾಥ ತೀರ್ಥಂಕರರ ಮೂರ್ತಿಯಾಗಿದೆ. ಇದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕಸಮಳಗಿ ಗ್ರಾಮದಲ್ಲಿದೆ. ಇದು ಹೇಗೆ ಸಿಕ್ಕಿತೆಂದರೆ, ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಏಪ್ರಿಲ್ ಇಪ್ಪತ್ತೈದು ಎರಡು ಸಾವಿರದ ಐದರಂದು ಕಟ್ಟಡಕ್ಕಾಗಿ ಅಡಿಪಾಯ ತೋಡುತ್ತಿದ್ದ ಸಂದರ್ಭದಲ್ಲಿ ಕಂಡುಬಂದಿದೆ. ಇದು ಕಪ್ಪು ಮಿಶ್ರಿತ ನೀಲಿ ಛಾಯೆಯ ಬಳಪದ ಶಿಲೆಯಾಗಿದೆ. ಈ ಶಿಲ್ಪವು ನೂರ ಹದಿನೈದು ಸೆಂಟಿಮೀಟರ್ ಎತ್ತರ ಮತ್ತು ನಲವತ್ತೇಳು ಸೆಂಟಿಮೀಟರ್ ಅಗಲವಾಗಿದೆ. ಪಾರ್ಶ್ವನಾಥ ಹಿಂಭಾಗದಲ್ಲಿ ಬಲ ಪಾದದಡಿಯಿಂದ ಮುಡಿವರೆಗೂ ಅಂಕುಡೊಂಕಾಗಿ ಸುರುಳಿಗೊಂಡಿರುವ ಸರ್ಪವು ಮೇಲ್ಭಾಗದಲ್ಲಿ ತನ್ನ ಏಳು ಹೆಡೆಗಳನ್ನು ಕೊಡೆಯಾಗಿ ಹಿಡಿದ ಬಿಚ್ಚಿಕೊಂಡಿದೆ. ಸರ್ಪದ ಎಡಬಲಕ್ಕೆ ಎರಡು ಹಿಡಿಸಹಿತ ಚಾಮರಗಳಿವೆ. ಪಾರ್ಶ್ವನಾಥನ ಶಿರೋಭಾಗದ ಹಿಂಭಾಗದಲ್ಲಿ ಪ್ರಭಾಮಂಡಲವಿದೆ. ಕಾಲುಗಳ ಬಲಭಾಗದಲ್ಲಿ ಧರಣೇಂದ್ರ ಯಕ್ಷ ಮತ್ತು ಎಡಭಾಗದಲ್ಲಿ ಪದ್ಮಾವತಿ ಯಕ್ಷಿ ಇದ್ದು ಚತುರ್ಭುಜ ಚತುರ್ಭುಜಧಾರಿಯಾದ ಇವರ ಮುಂದಿನ ಬಲಗೈ ಅಭಯ ಮುದ್ರೆಯಲ್ಲಿದ್ದು ಎಡಗೈಯಲ್ಲಿ ಫಲಗಳಿವೆ. ಒಂದೇ ಶಿಲೆಯಲ್ಲಿ ತೀರ್ಥಂಕರನ ಧಾನ್ಯ ಮುದ್ರೆಯ ಮುಖಭಾವ, ಶರೀರದ ಉಬ್ಬು ತಗ್ಗುಗಳು, ಸರ್ಪದ ವಿನಯತೆ, ಯಕ್ಷ ಯಕ್ಷಿಯರ ಆಯುಧ ಮತ್ತು ಆಭರಣಾದಿಗಳನ್ನು ನೈಜವಾಗಿ ತೋರಿಸಲು ಅಂದಿನ ಶಿಲ್ಪಿಯ ಪ್ರಯತ್ನ ಯಶಸ್ವಿಯಾಗಿದೆ. ಆತನ ಕಲಾ ಚಾತುರ್ಯವನ್ನು ಮೆಚ್ಚಲೇಬೇಕು.
ಇಲ್ಲಿ ಕೂಡ ಇದು ಕಟ್ಟಡಕ್ಕೆ ತುಂಬಾನೇ ಸುಂದರವಾಗಿ ಜಾಗ ಸಿಕ್ಕಿದೆ ಎಂದು ಇಲ್ಲಿ ಎಲ್ಲ ಇಂಜಿನಿಯರ್ ಕರೆಸಿ ಈ ಥರ ಒಂದು ನಿರ್ಮಾಣವಾದ ಬೃಹತ್ ಬೃಹತ್ತಾಕಾರವಾದಂಥ ಟೆಂಪಲನ್ನು ಕಟ್ಟಿದ್ದಾರೆ. ಕಟ್ಟಿದ ನಂತರ ಅಲ್ಲಿಂದ ಅಭಿಷೇಕ, ಹೋಮ ಗಿಮ ಎಲ್ಲ ಮಾಡಿ ನಂತರ ಇಲ್ಲಿ ಈ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದರು. ಸೊ ನೋಡ್ತಾ ಇರ್ಬೋದು ಆ ವಿಗ್ರಹ ಹೇಗಿದೆ ಅಂತ. ಬನ್ನಿ, ಇದು ಕೂಡ ವಿಗ್ರಹ ಆಲ್ರೆಡಿ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಸೊ ಫ್ರೆಂಡ್ಸ್, ಈಗ ಎಲ್ಲ ನಿಮಗೆ ಗುಡಿವಿಗೆ ಎಲ್ಲ ಹೇಳಿದ್ದೇನೆ ಟೆಂಪಲ್ ಬಗ್ಗೆ ವಿವರಣೆ ಏನೇನಿದೆ ಅಂತ. ಸೊ ನೆಕ್ಸ್ಟ್ ಹಾಗೆ ಈಗ ನಮ್ಮದು ಹೋಗೋ ಸಮಯ ಆಗಿದೆ. ಮುಂದೆ ಮತ್ತೆ ಯಾವುದಾದ್ರು ವಿಸ್ಮಯಕಾರಿ ಟೆಂಪಲ್ ಆಗಲಿ, ಏನರ ಒಂದು ಪ್ಲೇಸಸ್ ಚಲೋದು ಇದ್ದರೆ ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಮತ್ತೆ ನಾನು ತೋರಿಸ್ತೇನೆ. ಸೊ ಇಷ್ಟು ಮಾಹಿತಿಯಲ್ಲಿ ಏನಾದರೂ ತಪ್ಪು ಮಾಹಿತಿ ಬಂದಿದ್ದರೆ ಕ್ಷಮೆಯನ್ನು ಕೋರ್ತಿದ್ದೇನೆ. ನಾ ಇದು ಮೊದಲನೇ ಸಾರಿ ಮಾಡ್ತಾ ಇರೋದು ವಿಡಿಯೋ. ಸೊ ಏನಾದರೂ ತಪ್ಪಾಗಿ ಕಂಡು ಬಂದರೆ ನನ್ನನ್ನು ಕ್ಷಮಿಸಿ. ಸೊ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿ. ಹಾಗೆ ನಿಮಗೆ ಹೋಗೋ ಟೈಮ್ನಲ್ಲಿ ಒಂದು ಪೂರಾ ಇದು ವಿಡಿಯೋ ತೋರಿಸ್ತೇನೆ ನೋಡಿ. ನೋಡ್ತಾ ಇರ್ಬೋದು ಪೂರಾ ಗುಡಿ ಎಷ್ಟು ವಿಸ್ಮಯಕಾರಿ ಇದೆ ಅಂತ. ಪೂರಾ ಇದು ಸ್ತಂಭದಿಂದ ಎಲ್ಲ ಹಿಡಿದು ಇಷ್ಟು ಸರೌಂಡಿಂಗ್ ಏರಿಯಾದಲ್ಲಿ ಇದೆ ಇದು. Okay, bye friends.